ಹೇ ಗಾಯ್ಸ್, ದೀಪಾವಳಿಗೆ ನಮ್ಮ ಶಾಪ್ ಪೂಜೆಗೋಸ್ಕರ ಎಲ್ಲ ಶಾಪ್ನ ಕ್ಲೀನಾಗಿ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಸೈಬರ್ ಶಾಪ್ ಅವರಾಗಲಿ, ಎಲ್ಲ ಶಾಪ್ ಅವರಾಗಲಿ, ದೀಪಾವಳಿ ಅಂದಮೇಲೆ ಶಾಪ್ನ ಕ್ಲೀನ್ ಮಾಡೋದು ಸಹಜ. ಅದೇ ರೀತಿ ಕೂಡ ನಾನು ಕೂಡ ನನ್ನ ಶಾಪ್ನ ಈ ರೀತಿ ಧೂಳು ಬಿದ್ದಿರೋ ಎಲ್ಲ ಐಟಮ್ಸ್ನು ಕೂಡ ಫುಲ್ ಕ್ಲೀನಾಗಿ ಮಾಡಿ ಶಾಪ್ನ ಜಬರ್ದಸ್ತಾಗಿ ಸೆಟ್ ಮಾಡ್ಕೊಳ್ಬೇಕಲ್ವಾ? ಯಾಕಂದರೆ ವರ್ಷಕ್ಕೊಂದ್ಸಲ ದೀಪಾವಳಿ ಬರುತ್ತೆ. ಸೊ ಆ ವರ್ಷಕ್ಕೊಂದ್ಸಲ ನಾವು ಶಾಪ್ನ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿರುತ್ತೆ. ಅದೇ ರೀತಿ ನಾನು ಕೂಡ ಪ್ರತಿಯೊಂದು ಐಟಮ್ನು ತೆಗೆದು ಫುಲ್ ಎಲ್ಲ ಒರೆಸಿ ಅದಕ್ಕೆ ಯಾವ್ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಎಲ್ಲನೂ ಕೂಡ ತುಂಬ ಚೆನ್ನಾಗಿ ನೀಟ್ನೆಸ್ ಆಗಿ ಮಾಡ್ತಾ ಇದ್ದೀನಿ. ನೀವು ಸೈಬರ್ ಶಾಪ್ ಅವರು ಕೂಡ ಪ್ರತಿಯೊಬ್ಬರು ಕೂಡ ಇದೇ ರೀತಿ ಮಾಡಿರ್ಬೋದು. ಅದೇ ರೀತಿ ಎಲ್ಲನೂ ಕೂಡ ನೋಡಿ ಈ ರೀತಿ ನಾನು ಸ್ವಚ್ಛತೆ ಎಲ್ಲ ಮಾಡ್ಕೊಳ್ತಿದ್ದೀನಿ. ಸೊ ನಮ್ಗೆ ಇರೋದು ಒಂದೇ ಕನಸು, ವರ್ಷಕ್ಕೊಂದ್ಸಲ ಆದರೂ ದೀಪಾವಳಿದಲ್ಲಿ ಫುಲ್ ಚೆನ್ನಾಗಿ ಇಟ್ಕೊಳ್ಳೋಣ ನಾವು ಶಾಪ್ನ ಅನ್ನೋದು ಪ್ರತಿಯೊಂದು ಶಾಪ್ನವ್ರ ಕನಸಾಗಿರುತ್ತೆ. ಅದೇ ರೀತಿ ನಾನು ಕೂಡ ನನ್ನ ಶಾಪ್ನ ಫುಲ್ ಕ್ಲೀನಾಗಿ ಇಟ್ಕೊಳ್ತಿದ್ದೀನಿ. ಏನಕ್ಕಂತ ಅಂದರೆ ನಾವು ಲಕ್ಷ್ಮೀ ಪೂಜೆ ಮಾಡುವಾಗ ಪ್ರತಿಯೊಂದನ್ನು ಕೂಡ ಸ್ವಚ್ಛತೆ ಮಾಡಿಕೊಂಡ್ರೆ ಮಾತ್ರ ಒಳ್ಳೇದಂತ ಅನ್ಸುತ್ತೆ. ಇಷ್ಟೆಲ್ಲ ಮಾಡಿ ಸುಸ್ತಾಗಿ ಆರಾಮ್ ನೀರು ಕುಡಿತಾ ಕೂತ್ಕೊಂಡು ಮತ್ತೆ ರೆಸ್ಟ್ ಮಾಡಿ ಮತ್ತೆ ಫುಲ್ ಇವನ್ನೆಲ್ಲ ಸೆಟಪ್ ಮಾಡಬೇಕಲ್ವ, ಖಾಲಿ ಇರೋ ಜಾಗದಲ್ಲಿ ತುಂಬಿಸ್ಬೇಕು. ಇಲ್ಲಿ ನೋಡಿ ಇಷ್ಟೆಲ್ಲ ಪೇಪರ್ ವೇಸ್ಟ್ ಮಾಡಿದ್ದೀನಿ. ಇದು ಒನ್ ಇಯರಲ್ಲಿ ಇಷ್ಟೆಲ್ಲ ಪೇಪರ್ ವೇಸ್ಟ್ ಮಾಡಿದ್ದು ಪ್ರತಿಯೊಂದು ಸೈಬರ್ದು ಇದೇ ಹಾಡಿರತ್ತೆ. ಸೊ ನೀವು ಕೂಡ ಇದೇ ರೀತಿ ವೇಸ್ಟ್ ಮಾಡಿರ್ಬೋದು. ಇಲ್ಲ ಅಂದರೆ ಇದ್ರಲ್ಲಿ ಮಿನಿಮಮ್ ಐದಾರು ಸಾವಿರ ಪ್ರಾಫಿಟ್ ಮಾಡ್ಬೋದಿತ್ತು. ಬಟ್ ನಾವೇನು ಮಾಡ್ತೀವಿ, ಇಷ್ಟನ್ನು ವೇಸ್ಟ್ ಪ್ರಿಂಟ್ನ ಈ ರೀತಿ ಇಡ್ತೀವಿ. ಆಮೇಲೆ ಅದೇ ರೀತಿ ನೆಲ ಗಿಲ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ ವಾರಕ್ಕೊಂದ್ಸಲ ಮಾಡ್ತೀನಿ. ಅದೇ ರೀತಿ ಇವಾಗ ದೀಪಾವಳಿ ಹಬ್ಬ ಅಲ್ವಾ, ಫುಲ್ ಕ್ಲೀನ್ ಆಗಿರ್ಬೇಕಂತ ಜಬರ್ದಸ್ತಾಗಿ ಎಲ್ಲ ಒರೆಸಿ ಫೈನಲಿ ಈ ರೀತಿಯಾಗಿ ಫುಲ್ ಫಾರ್ಶಾಗಿ ಕ್ಲೀನ್ ಮಾಡಿ ಇಟ್ಕೊಂಡೆ ನನ್ನ ಶಾಪ್ನ. ಎಲ್ಲ ಐಟಮ್ಸ್ನ ಚೆನ್ನಾಗಿ ಒರೆಸಿ ಎಲ್ಲ ಕಡೆನೂ ಫುಲ್ ಕ್ಲೀನಾಗಿ ಇಟ್ಕೊಂಡು ನೋಡಿ ಇವಾಗ ಈ ರೀತಿ ಸೆಟಪ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನಿಮ್ಮ ಸೈಬರ್ನ ಪ್ರೀತಿಯಿಂದ ಇದೇ ರೀತಿ ಸೆಟಪ್ ಮಾಡ್ಕೊಂಡಿರ್ತೀರಾ. ಅದೇ ರೀತಿ ಕೂಡ ನಾನು ಕೂಡ ಕ್ಲೀನಾಗಿ ಇದೇ ರೀತಿ ನನ್ನ ಶಾ ಚಿಕ್ಕದಾಗಿದ್ರು ಕೂಡ ಚೊಕ್ಕದಾಗಿ ನನ್ನ ಶಾಪ್ನ ನಾನು ಇಟ್ಕೊಂಡಿದ್ದೀನಿ. ಸೊ ಇಷ್ಟೆಲ್ಲ ಮಾಡೋವರೆಗೂ ನನಗಂತೂ ಸಾಕು ಸಾಕಾಗೋಯ್ತು. ಅದಕ್ಕೆ ಒಂದು ಎರಡು ನಿಮಿಷ ರೆಸ್ಟ್ ತೊಗೊಂಡೆ ಸಾಕು ಸಾಕಾಗಿದ್ದಕ್ಕೆ. ಫೈನಲಿ ನಾನು ಏನು ಮಾಡಿದೆ ಅಂದರೆ ಮಾವಿನ ತೋರಣ ಎಲ್ಲ ತಂದು ಒನ್ ಡೇ ಮುಂಚೆನೇ ಕಟ್ಟಿಟ್ಟಿದ್ದೀನಿ, ಒಂದೇ ಸಲ ಬೆಳಗ್ಗೆ ಆಗಲ್ಲ ಅಂತ. ಸೊ ಅದೇ ರೀತಿ ಲೈಟಿಂಗ್ಸ್ ಎಲ್ಲ ಮಾಡಿದೆ. ಸೊ ಮಾರ್ನಿಂಗ್ ಬೆಳಗ್ಗೆ ಬಂದುಬಿಟ್ಟು ಮಾರ್ಕೆಟ್ಗೆ ಹೋಗಿ ದೇವರಿಗೆ ಹೂವು, ಹಣ್ಣು, ಕಾಯಿ ಮತ್ತು ಕಸ್ಟಮರ್ಸ್ ಕೊಡಲಿಕ್ಕೆ ಸ್ವೀಟ್ಸು ಪ್ರತಿಯೊಂದು ಏನೇನು ಬೇಕು ಪೂಜೆಗೆ ಪ್ರತಿಯೊಂದು ಕೂಡ ನಾನು ತಂದೆ. ಸೊ ತಂದಮೇಲೆ ನಮ್ಮ ಮನೇಲಿ ತಾಯಿ, ಅಜ್ಜಿ, ತಂಗಿ ಎಲ್ಲ ಬಂದು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಸೊ ನಾನು ಕೂಡ ಡೆಕೋರೇಟ್ ಮಾಡಿ ಫೈನಲಿ ಪೂಜೆ ಕೂಡ ಮಾಡಿದ್ವಿ. ಸೊ ಒಂದೊಂದೇ ಕಸ್ಟಮರ್ ಎಲ್ಲ ಬಂದು ಕೈ ಮುಗಿದು ಸ್ವೀಟ್ ಎಲ್ಲ ತೊಗೊಂಡು ಹೋಗ್ತಿದ್ರು. ಅದೇ ರೀತಿ ಎಲ್ಲರೂ ಕೂಡ ಆಶೀರ್ವಾದ ತೊಗೊಂಡ್ವಿ. ಸೊ ಫೈನಲಿ ಆಗಿ ನಮ್ಮ ನಮ್ಮ ಶಾಪ್ನಲ್ಲಿ, ಸೈಬರ್ ಶಾಪ್ನಲ್ಲಿ ಈ ರೀತಿಯಾಗಿ ನಾವು ಒಂದು ಲಕ್ಷ್ಮೀ ಪೂಜೆನ ಮಾಡಿದ್ದೀವಿ. ತಾವು ತುಂಬ ಸರಳವಾಗಿ ದೇವರಲ್ಲಿ ಭಕ್ತಿ ಇಟ್ಕೊಂಡು ಒಂದು ಪೂಜೆನ ನಡೆಸಿದ್ದೀವಿ. ಆ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಪ್ರತಿಯೊಂದು ಸೈಬರ್ ಅವ್ರಿಗೂ ಕೂಡ, ಬಿಸ್ನೆಸ್ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ಆ ದೇವ್ರ ಆಶೀರ್ವಾದಿಸಲಿ, ಅದೇ ರೀತಿ ಒಳ್ಳೇದನ್ನ ನಡೀತಾ ಹೋಗಲಿ ಅಂತ ಎಲ್ಲರಿಗೂ ಆಶಿಸ್ತೀನಿ. ಮತ್ತು ಪ್ರತಿಯೊಬ್ಬರು ಸೈಬರ್ ಶಾಪಲ್ಲೂ ಕೂಡ ಇದೇ ರೀತಿ ಪೂಜೆನ ಮಾಡಿರ್ಬೋದು. ಸೊ ಮಾಡಿದವ್ರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಫೈನಲಿ ನೋಡ್ಬೋದು, ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಏನಕ್ಕಂತಂದರೆ ನಾವು ಏನು ನಮ್ಮ ಶಾಪ್ನಲ್ಲಿ ವರ್ಷಕ್ಕೊಂದ್ಸಲ ಪೂಜೆ ಮಾಡಿದಾಗ ಅದ್ರಲ್ಲಿ ಆಗೋ ಫೀಲೇ ಒಂಥರ ಬೇರೆ. ಆ ಲಕ್ಷ್ಮೀ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಆಶಿಸ್ತೀನಿ. ಅದೇ ಅದೇ ರೀತಿ ನನ್ನ ತಾಯಿ ಲಕ್ಷ್ಮೀ ದೇವಿಗೆ ಕೈ ಮುಗಿದು ದೇವ್ರ ಪೂಜೆ ಮಾಡಿ ದೇವ್ರ ಆಶೀರ್ವಾದನೂ ನಾನು ಕೂಡ ತೊಗೊಂಡಿದ್ದೀನಿ. ಸೊ ಮನ್ಸಿಗೆ ತುಂಬ ಖುಷಿ ಆಗುತ್ತೆ. ಸೊ ನಾವು ದೇವ್ರ ದೇವ್ರ ಹತ್ರ ಮನಸ್ಸಲ್ಲಿ ಏನೇನು ಬೇಡ್ಕೊಂಡಿದ್ದೀವಿ ಅನ್ನೋದು ಪ್ರತಿಯೊಬ್ಬರಿಗೂ ಅವ್ರಿಗವ್ರಿಗೆ ಗೊತ್ತಿರುತ್ತೆ. ಸೊ ಅದೇ ರೀತಿ ನಾನು ಬೇಡ್ಕೊಂಡೆ.
ಹಾಯ್ ಗಾಯ್ಸ್, ಫೈನಲಿ ನಮ್ಮ ಲಕ್ಷ್ಮೀ ಪೂಜೆನ ಈ ರೀತಿ ಮಾಡಿದ್ದೀವಿ ನಮ್ಮ ಸೈಬರ್ನಲ್ಲಿ. ನೀವು ಇದಕ್ಕಿಂತ ಗ್ರ್ಯಾಂಡ್ ಆಗಿ ಕೂಡ ಮಾಡಿರ್ಬೋದು. ಸೊ ನಾವು ಈ ರೀತಿ ಸಿಂಪಲ್ ಆಗಿ ಮಾಡಿದ್ದೀವಿ. ಪ್ರತಿಯೊಂದು ಸೈಬರ್ಗೂ ಕೂಡ ಒಳ್ಳೇದಾಗಲಿ. ಮತ್ತು ಇನ್ನೊಂದೇನಂತಂದ್ರೆ ನಿಮ್ಗೆ ಆರೋಗ್ಯ, ಆಯಸ್ಸು, ಅಂತಸ್ತು ಎಲ್ಲ ಚೆನ್ನಾಗಾಗಲಿ ಅಂತ ಲಕ್ಷ್ಮೀ ಲಕ್ಷ್ಮೀ ದೇವರಲ್ಲಿ ಪ್ರಾರ್ಥಿಸೋಣ. ಅದೇ ರೀತಿ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೊಸ ಸೈಬರ್ ಮಾಡಿದವ್ರಿಗೆ, ಆಲ್ರೆಡಿ ಸೈಬರ್ ನಡೆಸಿರೋರ್ಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಿದ್ದೀನಿ. ಮತ್ತು ನಾವು ಪ್ರತಿಯೊಂದು ಕಸ್ಟಮರ್ಗೂ ಕೂಡ ಕರೆಸಿ ಸ್ವೀಟ್ ಎಲ್ಲ ಕೊಟ್ಟು ಚೆನ್ನಾಗಿ ಒಂದು ರೇಂಜಲ್ಲಿ ಸೆಲೆಬ್ರೇಟ್ ಮಾಡಿದ್ದೀವಿ. ಅಂದರೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ನೀವು ಕೂಡ ಅದೇ ರೀತಿ ಮಾಡಿರ್ಬೋದು ಅನ್ಕೊಳ್ತಾ. ಸೊ ಇನ್ನೊಂದು ಏನಂತ ಅಂದರೆ, ಪ್ರತಿಯೊಂದು ಸೈಬರ್ ಸೆಂಟರ್ಗೆ ನಾನು ಹೇಳೋದಿಷ್ಟೇ, ಪ್ರತಿಯೊಂದರಲ್ಲೂ ಆ, ನೀವು ಸೈಬರ್ ಶಾಪ್ ಓಪನ್ ಮಾಡುವಾಗ, ಕ್ಲೋಸ್ ಮಾಡುವಾಗ ದೇವರನ್ನ ನಂಬಿ ದೇವರನ್ನ ನಂಬಿ ನೀವು ಶಾಪ್ನ ನಡೆಸಿ, ಹಂಡ್ರೆಡ್ ಪರ್ಸೆಂಟಾಗಿ ಸಕ್ಸಸ್ ಆಗ್ತದೆ ಅಂತ ಹೇಳ್ತಾ, ಆ ದೇವರಲ್ಲಿ ಇನ್ನೊಂದ್ಸಲ ಲಕ್ಷ್ಮೀ ತ- ಆ, ಲಕ್ಷ್ಮೀ ತಾಯಿಯಲ್ಲಿ ಇನ್ನೊಂದ್ಸಲ ಬೇಡ್ತಾ, ಒಳ್ಳೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ತಾ, ಸೊ ನಾನು ಇನ್ನೂ ನೆಕ್ಸ್ಟ್ ವಿಡಿಯೋಗಳಲ್ಲಿ ಬರ್ತೀನಿ. Okay, thank you friends.